ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ಯೋಗನಿದ್ರಾ ಅಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಯೋಗನಿದ್ರೆ ಇದು ಸಂಪೂರ್ಣ ವಿಶ್ರಾಂತಿಯನ್ನು ನೀಡುವ ಒಂದು ಸರಳ ಆದರೆ ಶಕ್ತಿಶಾಲಿ ಪದ್ಧತಿ. ಈ ಅಭ್ಯಾಸದಿಂದ ನಿಮ್ಮ ಮನಸ್ಸು, ದೇಹ ಮತ್ತು ಆತ್ಮ ಆಳವಾದ ವಿಶ್ರಾಂತಿಯನ್ನು ಪಡೆಯುತ್ತದೆ. ಬನ್ನಿ, ಸಿದ್ಧರಾಗಿ. ನಿಮ್ಮ ಬೆನ್ನ ಮೇಲೆ ಮಲಗಿ. ಕಾಲುಗಳನ್ನು ಸ್ವಲ್ಪ ದೂರ ಇಟ್ಟುಕೊಳ್ಳಿ. ಕೈಗಳನ್ನು ದೇಹದಿಂದ ಸ್ವಲ್ಪ ದೂರ ಇಡಿ. ಅಂಗೈಗಳು ಮೇಲಕ್ಕೆ ನೋಡುವಂತೆ ಇರಲಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಒಂದು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಬಿಡಿ. ದೇಹದಲ್ಲಿ ಯಾವುದೇ ಒತ್ತಡವಿದ್ದರೂ ಅದನ್ನು ನಿಮ್ಮ ಉಸಿರಿನ ಮೂಲಕ ಹೊರಗೆ ಬಿಡಿ. ಈಗ ನಿಮ್ಮ ಸುತ್ತಲಿನ ಶಬ್ದಗಳನ್ನು ಕೇಳಿಸಿಕೊಳ್ಳಿ. ದೂರದ ಶಬ್ದಗಳು, ಕೋಣೆಯ ಒಳಗಿನ ಶಬ್ದಗಳು. ಆದರೆ ಈ ಶಬ್ದಗಳಿಂದ ನಿಮ್ಮ ಮನಸ್ಸು ಕದಡದಿರಲಿ. ಕೇವಲ ಗಮನಿಸಿ ಬಿಡಿ. ಈಗ ನಿಮ್ಮ ಸಂಕಲ್ಪವನ್ನು ಮಾಡಿ. ಇದು ನಿಮ್ಮ ಹೃದಯದಿಂದ ಬರುವ ಒಂದು ಸಕಾರಾತ್ಮಕ ವಾಕ್ಯ. ನಾನು ಪೂರ್ಣ ಆರೋಗ್ಯ ಮತ್ತು ಶಾಂತಿಯನ್ನು ಹೊಂದುತ್ತೇನೆ. ನನ್ನಲ್ಲಿ ಆತ್ಮವಿಶ್ವಾಸ ಮತ್ತು ಶಕ್ತಿ ಹೆಚ್ಚಾಗುತ್ತಿದೆ. ಇದನ್ನು 3 ಬಾರಿ ಹೇಳಿಕೊಳ್ಳೋಣ. ನಾನು ಪೂರ್ಣ ಆರೋಗ್ಯ ಮತ್ತು ಶಾಂತಿಯನ್ನು ಹೊಂದುತ್ತೇನೆ. ನನ್ನಲ್ಲಿ ಆತ್ಮವಿಶ್ವಾಸ ಮತ್ತು ಶಕ್ತಿ ಹೆಚ್ಚಾಗುತ್ತದೆ. ಇನ್ನೊಂದು ಬಾರಿ. ನಾನು ಪೂರ್ಣ ಆರೋಗ್ಯ ಮತ್ತು ಶಾಂತಿಯನ್ನು ಹೊಂದುತ್ತೇನೆ. ನನ್ನಲ್ಲಿ ಆತ್ಮವಿಶ್ವಾಸ ಮತ್ತು ಶಕ್ತಿ ಹೆಚ್ಚಾಗುತ್ತಿದೆ.
ಈಗ ನಾವು ದೇಹದ ವಿವಿಧ ಭಾಗಗಳ ಮೇಲೆ ಗಮನ ಹರಿಸೋಣ. ಪ್ರತಿ ಭಾಗವನ್ನು ನಾನು ಹೆಸರಿಸುವಾಗ ಅದರ ಮೇಲೆ ಗಮನ ಕೊಡಿ ಮತ್ತು ಆ ಭಾಗವನ್ನು ವಿಶ್ರಾಂತಗೊಳಿಸಿ. ಮೊದಲಿಗೆ ಬಲಗಡೆಯಿಂದ ಪ್ರಾರಂಭಿಸೋಣ. ಬಲ ಹೆಬ್ಬೆರಳು, ಬಲ ತೋರು ಬೆರಳು, ಬಲ ಮಧ್ಯಮ ಬೆರಳು, ಬಲ ಉಂಗುರದ ಬೆರಳು, ಬಲ ಕಿರುಬೆರಳು, ಬಲಗಡೆಯ ಅಂಗೈ, ಬಲ ಮಣಿಕಟ್ಟು, ಬಲ ಮುಂಗೈ, ಬಲ ಮೊಣಕೈ, ಬಲಗಡೆಯ ತೋಳು, ಬಲ ಭುಜ. ಈಗ ಎಡಗಡೆ, ಎಡ ಹೆಬ್ಬೆರಳು, ಎಡ ತೋರು ಬೆರಳು, ಎಡ ಮಧ್ಯಮ ಬೆರಳು, ಎಡ ಉಂಗುರದ ಬೆರಳು, ಎಡ ಕಿರುಬೆರಳು, ಎಡ ಅಂಗೈ, ಎಡ ಮಣಿಕಟ್ಟು, ಎಡಗಡೆಯ ಮುಂಗೈ, ಎಡ ಮೊಣಕೈ, ಎಡಗಡೆಯ ತೋಳು, ಎಡಗಡೆಯ ಭುಜ. ಈಗ ಕಾಲಿನ ಕಡೆ ಗಮನ ಹರಿಸೋಣ. ಬಲ ಹೆಬ್ಬೆಟ್ಟು, ಬಲ ಪಾದ, ಬಲ ಕಣ್ಗಾಲು, ಬಲ ಮೊಣಕಾಲು, ಹಾಗೆ ಬಲಗಡೆಯ ತೊಡೆ. ಈಗ ಎಡಗಡೆ, ಎಡ ಹೆಬ್ಬೆಟ್ಟು, ಎಡ ಪಾದ, ಎಡ ಕಣ್ಗಾಲು, ಎಡ ಮೊಣಕಾಲು, ಎಡಗಡೆಯ ತೊಡೆ. ಹಾಗೆ ಹೊಟ್ಟೆಯತ್ತ ಗಮನ ಹರಿಸೋಣ. ನಂತರ ಎದೆ, ಬೆನ್ನು, ಭುಜಗಳು, ಕುತ್ತಿಗೆ, ಗಂಟಲು, ತುಟಿಗಳು, ದವಡೆ.
ಕಿವಿಗಳು, ಮೂಗು, ಕಣ್ಣುಗಳು, ಹಣೆ, ತಲೆಯ ಹಿಂಭಾಗ, ತಲೆಯ ಮೇಲ್ಭಾಗ. ಈಗ ಒಟ್ಟಾರೆ ದೇಹವನ್ನು ಗಮನಿಸಿ. ಸಂಪೂರ್ಣ ದೇಹದ ಅರಿವಿನಲ್ಲಿ ಕೆಲವು ಕ್ಷಣಗಳ ಕಾಲ ಇರಿ. ಈಗ ಉಸಿರಾಟದ ಕಡೆ ಗಮನ ಹರಿಸೋಣ. ಉಸಿರನ್ನು ತೆಗೆದುಕೊಳ್ಳುತ್ತಿರುವುದನ್ನು ಗಮನಿಸಿ, ಹೊರಗೆ ಬಿಡುವುದನ್ನು ಗಮನಿಸಿ. ಸಹಜವಾಗಿ ಉಸಿರಾಡಿ. ನಿಮ್ಮ ಉಸಿರಾಟದ ಸಮಯದಲ್ಲಿ ಹೊಟ್ಟೆಯ ಏರಿಳಿತವನ್ನು ಗಮನಿಸಿ. ಒಂದೆರಡು ನಿಮಿಷಗಳ ಕಾಲ ನಿಮ್ಮ ಉಸಿರಿನ ಮೇಲೆಯೇ ಗಮನ ಇರಲಿ. ದೀರ್ಘವಾಗಿ ಉಸಿರಾಡಿ. ಮನಸ್ಸು ಶಾಂತವಾಗಿರಲಿ. ಈಗ ನಾವು ವಿರುದ್ಧ ಭಾವನೆಗಳನ್ನು ಅನುಭವಿಸೋಣ. ಅಂದರೆ ಪ್ರತಿದಿನ ನೀವು ಅನುಭವಿಸುತ್ತಿರುವ ಒತ್ತಡವನ್ನು ಒಂದು ಕ್ಷಣ ಅನುಭವಿಸಿ, ಹಾಗೆ ವಿಶ್ರಾಂತಿಯನ್ನು ಅನುಭವಿಸಿ. ಆ ಒತ್ತಡದಿಂದ ಹೊರಬಂದು ವಿಶ್ರಾಂತಿಯನ್ನು ಅನುಭವಿಸಿ. ಹೃದಯಕ್ಕಾಗಿರುವ ಭಾರವನ್ನು ಅನುಭವಿಸಿ, ನೋವನ್ನು ಅನುಭವಿಸಿ ಮತ್ತು ಈಗ ಹಗುರತನವನ್ನು ಅನುಭವಿಸಿ. ಬಿಸಿಯನ್ನು ಅನುಭವಿಸಿ ಮತ್ತು ಈಗ ತಂಪನ್ನು ಅನುಭವಿಸಿ. ಆತಂಕವನ್ನು ಅನುಭವಿಸಿ ಮತ್ತು ಈಗ ಶಾಂತಿಯನ್ನು ಅನುಭವಿಸಿ.
ಈಗ ಕೆಲವು ಸುಂದರ ಚಿತ್ರಗಳನ್ನು ಕಲ್ಪಿಸಿಕೊಳ್ಳೋಣ. ನೀವು ಒಂದು ಹಸಿರು ತುಂಬಿದ ಹುಲ್ಲಿನ ಬಯಲಿನಲ್ಲಿ ಕುಳಿತಿದ್ದೀರಿ. ನೀವು ಸುಂದರ ನೀಲಿ ಆಕಾಶವನ್ನು ನೋಡುತ್ತಿದ್ದೀರಿ. ನಿಮ್ಮ ಮೇಲೆ ಬಿಸಿಲಿನ ಕಿರಣಗಳು ಬೀಳುತ್ತಿವೆ. ಸುತ್ತಲೂ ಹಕ್ಕಿಗಳ ಚಿಲಿಪಿಲಿ ಇದೆ. ಮೃದುವಾದ ಗಾಳಿ ಬೀಸುತ್ತಿದೆ. ಈಗ ನೀವು ಸಮುದ್ರ ತೀರದಲ್ಲಿದ್ದೀರಿ. ಅಲೆಗಳ ಶಬ್ದ ಕೇಳುತ್ತಿದೆ. ಮರಳಿನ ಮೇಲೆ ನಿಮ್ಮ ಪಾದಗಳು. ಸಮುದ್ರದ ಅಗಾಧತೆಯನ್ನು ಗಮನಿಸಿ. ಈಗ ನೀವು ಪರ್ವತದ ಮೇಲಿದ್ದೀರಿ. ಸುತ್ತಲೂ ಶಾಂತತೆ, ತಂಪಾದ ಗಾಳಿ, ದೂರದಲ್ಲಿ ಹಸಿರು ಕಣಿವೆಗಳು, ಮೇಲೆ ನೀಲಿ ಆಕಾಶ. ಈಗ ನಾವು ನಿಧಾನವಾಗಿ ಬಾಹ್ಯ ಪ್ರಜ್ಞೆಗೆ ಮರಳೋಣ. ಮತ್ತೊಮ್ಮೆ ನಿಮ್ಮ ಉಸಿರಾಟದ ಮೇಲೆ ಗಮನ ಕೊಡಿ. ನಿಮ್ಮ ದೇಹದ ಅರಿವಿಗೆ ಬನ್ನಿ. ನಿಮ್ಮ ಕೈ ಕಾಲುಗಳನ್ನು ನಿಧಾನವಾಗಿ ಚಲಿಸಲು ಪ್ರಾರಂಭಿಸಿ. ನಿಮ್ಮ ಸಂಕಲ್ಪವನ್ನು ಮತ್ತೊಮ್ಮೆ ಮನಸ್ಸಿನಲ್ಲಿ ಪುನರುಚ್ಚರಿಸಿ. ನಾನು ಬಹಳ ಆರೋಗ್ಯವಾಗಿ ಇದ್ದೇನೆ. ನನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚಿದೆ. ಆಳವಾದ ಉಸಿರೊಂದನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ.
ಯೋಗನಿದ್ರಾ ಅಭ್ಯಾಸ ಇಲ್ಲಿಗೆ ಮುಗಿಯಿತು. ಈಗ ನೀವು ಪುನಶ್ಚೇತನಗೊಂಡಿದ್ದೀರಿ, ತಾಜಾತನವನ್ನು ಅನುಭವಿಸುತ್ತಿದ್ದೀರಿ. ಈ ಅಭ್ಯಾಸವನ್ನು ನಿಯಮಿತವಾಗಿ ಮಾಡಿ, ಪ್ರತಿದಿನ ಅಥವಾ ವಾರಕ್ಕೆ ಕನಿಷ್ಠ 3 ಬಾರಿ. ಇದರಿಂದ ನಿಮ್ಮ ಆರೋಗ್ಯ, ಮಾನಸಿಕ ಶಾಂತಿ ಮತ್ತು ಜೀವನದ ಗುಣಮಟ್ಟ ಹೆಚ್ಚಾಗುತ್ತದೆ. ಓಂ ಶಾಂತಿ ಶಾಂತಿ ಶಾಂತಿ.